ನಮಸ್ಕಾರ ಸ್ನೇಹಿತರೆ, ನೀವು ಇಲ್ಲಿ ತನಕ ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆಯಲ್ಲ ಅದನ್ನು ಎಲ್ಲ ಘಟನೆಗಳು, ಎಲ್ಲ ಬೆಳವಣಿಗೆಗಳನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದಿರಿ. ಅಲ್ಲಿ ನಡೀತಿರುವಂತಹ ಉತ್ಖನನ, ಹಾಗೆಯೇ ಅವರದೇ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ಮನಸ್ಸಿಗೆ ಏನೇನು ಬಂತು ಅದನ್ನೆಲ್ಲವನ್ನು ಕೇಳಿಸ್ಕೊಂಡಿದ್ದೀರಿ. ಯಾರ ಮನಸ್ಸಿಗೆ ಏನು ಬರುತ್ತೋ ಅದನ್ನು ದೊಡ್ಡದಾಗಿ ನಾವು ಹೇಳ್ತಿರೋದೇ ಸತ್ಯ, ನಮ್ಮಲ್ಲೇ ಪ್ರಥಮ, exclusive news, breaking news, shocking news ಅಂತ ಏನೆಲ್ಲ ಕೊಟ್ಟರು ಅದನ್ನು ನೀವು ಗಮನಿಸ್ತಾ ಬಂದಿದ್ದೀರಿ. ಇವ್ರು ಹೇಳ್ತಿದ್ದೆಲ್ಲ ಒಂದು ಹೆಂಗೆ ಅಂತಂದರೆ, ಇವ್ರು ಹೇಳಿದ್ದು ಇಲ್ಲಿ ತನಕ ಏನು ನಡೀತಾ ಇತ್ತಲ್ಲ ಅದನ್ನು ಪ್ರತಿನಿತ್ಯ ಪ್ರತಿ ಕ್ಷಣ 24x7 ಹಾಕಿ ರುಬ್ಬಿದ್ದಿತ್ತಲ್ಲ, ಅವರವರ ಮನಸ್ಸಿಗೆ ಬಂದಂಗೆ. ಅದು ಯಾರೋ ಒಂದು ಹೇಳಿದ್ರು, ಅದಕ್ಕೆ ಇನ್ನೊಂದೇನೋ ಹೇಳೋದು, ಅಥವಾ ಒಬ್ರು ಹೇಳಿದ್ದನ್ನೇ ಮತ್ತೆ ರೆಕಾರ್ಡ್ ಮಾಡ್ಕೊಂಡು ಇನ್ನೊಬ್ರು ಹೇಳೋದು, ಇದೇ ಆಗೋಯ್ತು. ಇದನ್ನ ಎಲ್ಲರೂ ಸುಮಾರು ಜನ ಅದನ್ನೇ ಮಾಡಿದ್ರು, ಅದನ್ನೇ ಮಾಡ್ತಾ ಹೋದ್ರು. ಅದರಲ್ಲಂತೂ ಒಂದಷ್ಟು ಟಿವಿ ಚಾನಲ್ಗಳು ಒಂದಷ್ಟು ಹೆಂಗೆ ಅಂತಂದರೆ ಪ್ರತಿ ಇಂಚು ಇಂಚು ಮಾಹಿತಿ ಇವ್ರಿಗೆ ಸಿಗ್ತಾ ಇದೆಯೇನೋ, ಇಂಚು ಇಂಚು ಮಾಹಿತಿ ಆ ತನಿಖಾ ತಂಡ ಇವ್ರಿಗೆ ಕೊಡ್ತಾ ಇದೆಯೇನೋ ಅನ್ನೋ ಮಟ್ಟಕ್ಕೆ ಸುದ್ದಿಯನ್ನು ಮಾಡಿದ್ವು. ಇನ್ನು ಕೆಲವರು ಒಂದು ಸೌಜನ್ಯ ವಿಷಯವನ್ನು ಇಟ್ಕೊಂಡು ಪ್ರತಿನಿತ್ಯ ಪ್ರತಿನಿತ್ಯ ಎಪಿಸೋಡ್ ಮೇಲೆ ಎಪಿಸೋಡು ಮಾಡಿಬಿಟ್ಟು ಟೆಲಿಕಾಸ್ಟ್ ಮಾಡಿದ್ವು. ಸೊ ಮತ್ತು ಒಂದಷ್ಟು ಜನ ಆ ದೇವಸ್ಥಾನದ ವಿಷಯವನ್ನು ಹೇಳ್ತಾ ಹೇಳ್ತಾ, ಯಾಕಂದರೆ ಇಲ್ಲಿ ದೇವಸ್ಥಾನದ ವಿಷಯವನ್ನು ಯಾರೂ ಎತ್ತಿರಲಿಲ್ಲ, ಅಲ್ಲಿ ಏನು ನಡೀತಾ ಇದೆ ಅದರ ತನಿಖೆ ಆಗಬೇಕು, ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತೇಳ್ಬಿಟ್ಟು ಎಲ್ಲ ಇಡೀ ಜನ ಅದು ಅದ್ರ ಬಗ್ಗೆ ಯಾರ್ಯಾರು ಮಾತಾಡಿದ್ರು ಅವರೆಲ್ಲರೂ ಕೂಡ ಹೇಳಿದ್ದೇನು ಅಂದ್ರೆ ಅಲ್ಲಿ ಏನಿದೆಯೋ ಆ ಸತ್ಯ ಹೊರಗೆ ಬರಲಿ ಅಂತ ಹೇಳ್ತಾ ಇದ್ರೆ, ಒಂದಷ್ಟು ಜನ ವಿನಾಕಾರಣ ದೇವಸ್ಥಾನಕ್ಕೆ ಇವರು ಅಪಚಾರ ಮಾಡ್ತಿದ್ದಾರೆ, ದೇವಸ್ಥಾನದ ವಿರುದ್ಧವಾಗಿ ಒಂದು ಕೆಟ್ಟ ಅಭಿಪ್ರಾಯ ಮೂಡಿಸೋದಕ್ಕೆ ಇವರೆಲ್ಲ ಏನೆಲ್ಲ ಹೇಳ್ತಾ ಇದ್ದಾರೆ ಅನ್ನೋಂಥದ್ದನ್ನು ವಿನಾಕಾರಣ ದೇವಸ್ಥಾನ ಹೇಳ್ಕೊಂಡು ಬಂದು, ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳನ್ನು ಅವರೇ ಹೇಳ್ಕೊಂಡು ಬಂದು ಒಂದಷ್ಟು ರಾಡಿ ಮಾಡಿಬಿಟ್ರು. ಆ ನಂತರ ಇನ್ನೇನು ಸೆಷನ್ನು ಪ್ರಾರಂಭ ಆಗ್ತದೆ, ಸೆಷನ್ ಪ್ರಾರಂಭ ಆಗ್ತದೆ ಅಂದ ಹಿಂದಿನ ದಿನ ಒಂದಷ್ಟು ಗಲಾಟೆಗಳು, ದೊಂಬಿಗಳು, ಹಲ್ಲೆಗಳು ಕೂಡ ನಡೆದೋದ್ವು. ಇನ್ನು ಕೆಲವರು ಕಂಡಾತುಂಡವಾಗಿ ಅವರು ಮನಸ್ಸಿಗೆ ಬಂದಂಥದ್ದನ್ನೆಲ್ಲ ಮಾತಾಡ್ತಾ, ಅದರಲ್ಲಿ ಅವನೊಬ್ಬ ಯಾರು ಇದರಲ್ಲಿ ಆಚೆ ಒಂದು ಚಾನಲಲ್ಲಿ ಕೂತ್ಕೊಂಡು ಅಥವಾ ಅವನದೇ ಒಂದು ಇದರಲ್ಲಿ ಏನೋ ಯೂಟ್ಯೂಬಲ್ಲಿ ಕೂತ್ಕೊಂಡು ಆ ಮಗು ಏನು ಸೌಜನ್ಯ ಸತ್ತೋದ್ಲು, ಆಕೆಯ ಸಾವು ಪವಿತ್ರವಾದದ್ದು ಅಂತ. ಒಂದು ಕಾಮನ್ ಸೆನ್ಸ್ ಮಾಡುವ, ಸತ್ತೋಗಿದ್ದಾಳೆ ಆ ಮಗು, ರೇಪ್ ಆಗಿದೆ, ಮರ್ಡರ್ ಆಗಿದೆ, ಆಕೆದು ಪವಿತ್ರವಾದ ಸಾವು ಅಂತ. ಅದಾದ ಮೇಲೂ ಕೂಡ ಹೆಂಗಂದ್ರೆ ಜಿದ್ದಿಗೆ ಬಿದ್ದು ಅಂತಾರ, ಜಿದ್ದಿಗೆ ಬಿದ್ದು ಅಂತಾರ. ಎಲ್ಲರೂ ಕೂಡ ಕ್ಯಾಕರ್ಸ್ ಕ್ಯಾಕರ್ಸ್ ಮಕ್ಕುದ್ಮೇಲೂ ಕೂಡ ಏನು ದಿನನಿತ್ಯ ಗಂಟೆಗೊಂದ್ಸರಿ 2 ಗಂಟೆಗೊಂದ್ಸರಿ ಬಂದು ಜನಗಳು ಬಂದು ಮತ್ತೆ ಬಂದುಬಿಟ್ಟು ಮಾತಾಡೋಕೆ ಕೂತ್ಕೊಳ್ತಾನೆ ಅವನು. ಮಾತಾಡೋಕೆ ಕೂತ್ಕೊಳ್ತಾನೆ. ಅರೆ, ರೇಪ್ ಆಗಿದೆ, ಮರ್ಡರ್ ಆಗಿದೆ, ಅದು ಪವಿತ್ರವಾದ ಸಾವು ಹೆಂಗಂತ ಹೇಳ್ಬೇಕು ಅನ್ನುವಂಥ ಕಾಮನ್ ಸೆನ್ಸ್ ಇಲ್ದಂಥವನು. ಇನ್ನು ಕೆಲವರು ಸವಾಲು. ಅದೆಲ್ಲ ಆದ್ಮೇಲೆ ಒಂದೇನು ಅಂದರೆ ಇಡೀ ಸರ್ಕಾರ ಇವರು ಯಾವ ಮಟ್ಟಕ್ಕೆ ಸೀರಿಯಸ್ ಆಗಿದ್ದಾರೆ ಅನ್ನೋದಕ್ಕೆ ಅಲ್ಲಿ ಒಂದಷ್ಟು ಜನ ಇದ್ರಲ್ಲ, ಅದರಲ್ಲಂತೂ ಏನು BJP ಲೈನಲ್ಲಿ ಕೂತ್ಕೊಂಡಿದ್ದವ್ರು ಇದ್ರಲ್ಲ, ಎಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡಿದ್ದರು, ಯಾವುದೋ ಒಂದು ಹಳೆಯ ತಿಮರೋಡಿಯವರ ವಿಡಿಯೋ ನೋಡ್ಬಿಟ್ಟು ಇನ್ನೇನು ಜೈಲ್ ಪಾಲು, ಏನ್ರಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಎಳ್ದಾಕು ಎಳ್ದಾಕು ಅಂತ. ಅದಾದ್ಮೇಲೆ ಅದ್ರದ್ದೇನು ಒರಿಜಿನಲ್ ಆಗಿ ಏನಾಗಿತ್ತು, ಅದು ನಿಜವಾಗೂ ಏನಾಗಿತ್ತು, ಅದು ಹಿಂದೆ ಆ ಶಾಸಕ ಹೇಳಿದ್ನಲ್ಲ ಪುಂಜ ಅಂತ, ಆ ಶಾಸಕಂದು ಅಂತ ಅದು ಹೇಳಿದ್ದಕ್ಕೆ ನಾನು ಅದನ್ನ ಅವತ್ತು ಹೇಳಿದ್ದು ಯಾವುದೋ ಹಳೆ ವಿಡಿಯೋ ಅಂತ ಹೇಳಿದ್ಮೇಲೆ ಅಲ್ಲಿಗೆ ಅದು ಏನಾಯಿತು, ತೆಪ್ಪಗಾಯಿತು. ಹಿಂಗೆ ತಿಂದು ಮಂಗಗಳು ಆಗೋದ್ರು ಎಲ್ಲರೂ ಕೂಡ. ಯಾಕಂದ್ರೆ ಅದಕ್ಕೆ ಅದನ್ನ ಇಟ್ಕೊಂಡು ಯಾರ್ಯಾರು ಅಬ್ಬರಿಸಿ ಬೊಬ್ಬಿರಿದ್ರು ಅವರೆಲ್ಲರೂ ಮಂಗಗಳಾದರು. ಆ ನಂತರ ಮತ್ತೆ ಬೇರೆ ವರ್ಷಗಳು ಸ್ಟಾರ್ಟ್ ಆದವು ನೋಡ್ರಿ. ಈಗ ಒಂದಷ್ಟು ಜನಗಳಿಗೆ, ಒಂದಷ್ಟು ಜನಗಳ ಮೇಲೆ ಯಾರ್ಯಾರು ಅದಕ್ಕೆ ಎಂಟ್ರಿ ಆಗಿ ಅವ್ರ ಮನಸ್ಸಿಗೆ ಬಂದಂಥ ಹೇಳಿಕೆಗಳನ್ನ ಕೊಟ್ಟರು, ಹೀಗೆ ಆಗಿದೆ, ಹಾಗೆ ಆಗಿದೆ, ಇದು ಹೀಗೆ ಅದು ಹಾಗೆ ಅಂತ ಏನೆಲ್ಲ ಹೇಳಿದ್ರಲ್ಲ, ಅಂಥವ್ರ ಮೇಲೆ ಈಗ SIT FIR ದಾಖಲು ಮಾಡಿದೆ. FIR ದಾಖಲು ಮಾಡಿದೆ. ಇಲ್ಲಿ ಅಲ್ಲಿ ಮಾತಾಡಿದಂತಹ ವ್ಯಕ್ತಿಗಳ ಮೇಲೆ FIR ಆಗಿದೆ. ಆದರೆ ಕೆಲವು ಚಾನಲ್ಗಳು ಅವ್ರನ್ನ ಕರ್ಕೊಂಡು ಬಂದು ಕುಂದಿರ್ಸಿ ಮಾತಾಡಿದ್ರಲ್ಲ, ಕುಂದಿರ್ಸಿ ಮಾತಾಡ್ಸಿದ್ರಲ್ಲ, ಅವುಗಳ ಮೇಲೆ ಕೂಡ FIR ಆಗಬೇಕು. ಆ ಚಾನಲ್ಗಳೇನೇನು ಮಾತಾಡಿದ್ರಲ್ಲ ಅವ್ರ ಮೇಲೂ ಕೂಡ FIR ಆಗಬೇಕು. ನಡೀತಾ ಇದೆ ತನಿಖೆ, ಅದ್ರ ಬಗ್ಗೆನೇ ಮಾತಾಡಿದ್ದು. ಹಾಗಾಗಿ ಅವ್ರ ಮೇಲೂ ಕೂಡ FIR ಆಗಬೇಕು. ಯಾವ್ಯಾವ ಚಾನಲ್ಗಳು ಕೆಲವ್ರನ್ನ ಕರೆಸಿ ಅಲ್ಲಿ ಭಜನೆ ಮಾಡಿಸಿದ್ವೋ ಅವ್ರ ಮೇಲೂ ಕೂಡ FIR ಆಗಬೇಕು. ಇನ್ನು ಸ್ನೇಹಿತರೆ, ಇಲ್ಲಿ ಭಾಳ ಮುಖ್ಯವಾದಂಥ ವಿಷಯವನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ಈ ಕೆಲವು ದಿನಗಳ ಹಿಂದೆ, ಅಂದರೆ ಈ ಶನಿವಾರ ಭಾನುವಾರ ಈ ಟೈಮಲ್ಲಿ ಏನಾಗುತ್ತೆ, ಅಲ್ಲಲ್ಲಲ್ಲಲ್ಲಲ್ಲಿ ಧರ್ಮಸ್ಥಳ ಸಂಘಗಳಿದಾವೆ. ಏನು ಧರ್ಮಸ್ಥಳ ಸಂಘಗಳಿದಾವೆ, ಅವರುಗಳು ಒಂದು ಮೀಟಿಂಗನ್ನು ಕರ್ಕೊಂಡ್ರು. ಯಾರ್ಯಾರನ್ನ ಕರೆದಿದ್ದಾರೆ? ಯಾರ್ಯಾರು ಸಾಲಗಳು ತಗೊಂಡಿದಾರಲ್ಲ, ಸಾಲಗಳು ತಗೊಂಡಿರೋಂಥವ್ರು ಮತ್ತು ಊರಲ್ಲಿ ಒಂದಷ್ಟು ಜನ ಪ್ರತಿಷ್ಠಿತರು ಅನ್ನಿಸ್ಕೊಂಡವ್ರು, ಅವ್ರನ್ನ ಅವ್ರ ಜೊತೆಗೆ ಇವರು ಒಡನಾಟಗಳನ್ನ ಇಟ್ಕೊಂಡಿದ್ದಾರೆ. ಈ ಊರಿನ ಪ್ರಮುಖರ ಜೊತೆಗೆ ಆ ಏನು ಸಾಲ ಕೊಡ್ತದಲ್ಲ ಸಂಘ, ಆ ಸಂಘದವರು ಒಂದಷ್ಟು ಒಡನಾಟವನ್ನು ಇಟ್ಕೊಂಡಿದ್ದಾರೆ. ಅಂಥ ಹಿರಿಯರನ್ನ, ಅಂದ್ರೆ ಪ್ರತಿಷ್ಠಿತರು ಅಂತ ಅನ್ನಿಸ್ಕೊಂಡವ್ರನ್ನ, ಹಾಗೆ ಸಾಲ ಪಡ್ಕೊಂಡಂಥವ್ರನ್ನ ಅವರ ಕಚೇರಿ ಕರೆಸ್ಕೊಂಡು ಆ ಏನು ಅವರು ಸಂಘ ಕೊಡುತ್ತಲ್ಲ, ಇದೇನು ಸಾಲ ಕೊಡುತ್ತಲ್ಲ ಸಂಘ, ಅಲ್ಲಿ ಕರೆಸ್ಕೊಂಡು ಒಂದು ಮೀಟಿಂಗ್ ಮಾಡಿದ್ದಾರೆ. ಏನಂತ ಮೀಟಿಂಗ್ ಮಾಡಿದ್ದಾರೆ? ಈ ಎಲ್ಲ ವಿಚಾರವನ್ನು ಮಾತಾಡಿ, ಯಾವುದು ಈಗೇನು ತನಿಖೆ ಆಗ್ತಿದೆ ಧರ್ಮಸ್ಥಳದಲ್ಲಿ, ಆ ಎಲ್ಲ ವಿಷಯಗಳನ್ನು ಹೇಳಿ ಈ ರೀತಿ ಅಲ್ಲಿ ದೇವಸ್ಥಾನಕ್ಕೆ ಅಪಚಾರ ಮಾಡ್ತಿದ್ದಾರೆ, ಅದರ ಘನತೆಯನ್ನು ಹಾಳು ಮಾಡ್ತಾ ಇದ್ದಾರೆ, ಹಾಗಾಗಿ ನೀವೆಲ್ಲರೂ ಕೂಡ ತಹಶೀಲ್ದಾರ್ಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿಯನ್ನು ಕೊಡಿ, ಒಂದು ಪ್ರೊಟೆಸ್ಟ್ ಮಾಡಿ, ಒಂದು ಮೆರವಣಿಗೆ ಮೂಲಕ ಹೋಗಿ, ಇಲ್ಲ ಅವ್ರಿಂಗೆ ಮಾಡಿಲ್ಲ, ಅದಲ್ಲ, ಧರ್ಮಸ್ಥಳದ ಷಡ್ಯಂತ್ರ ನಡೆಸ್ತಿದ್ದಾರೆ ಅನ್ನೋಂಥದ್ದನ್ನು ಒಂದಷ್ಟು ಘೋಷಣೆಗಳನ್ನ ಕೊಟ್ಕೊಂಡೋಗಿ ನೀವು ಅವ್ರಿಗೇನು ಜಿಲ್ಲಾಧಿಕಾರಿಗಳಿಗೆ ಇಲ್ಲ ತಹಶೀಲ್ದಾರ್ಗಳಿಗೆ ಮನವಿ ಕೊಡಿ ಅನ್ನೋಂಥದ್ದೊಂದು ವಿಷಯವನ್ನು ಪ್ರಸ್ತಾಪ ಮಾಡಿಕೊಂಡು ಇವತ್ತು ಎಲ್ಲರೂ ಕೂಡ ಅವ್ರೇನೇನು ಹೇಳಿದ್ರು ಅವರೆಲ್ಲರೂ ಆ ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ಗಳಿಗೆ ಮನವಿಗಳನ್ನು ಕೊಡ್ತಿದ್ದಾರೆ. ಸ್ನೇಹಿತರೆ, ಸರಿ, ಅವರು ಅವರವರ ಒಡಂಬಡಿಕೆ ಏನಿದೆಯೋ, ಅವ್ರು ಹೋಗಿದ್ದಾರೆ, ಕೊಟ್ಟಿದ್ದಾರೆ, ಬಂದಿದ್ದಾರೆ. ಈಗಾಗಲೇ ಆಗಿದ್ದಾರೆ ಸುಮಾರು ಜನ ಆ ಮನವಿ ಕೊಡುವಂಥದ್ದು ಮಾಡಿ ಬಂದಿದ್ದಾರೆ. ಸ್ನೇಹಿತರೆ, ನಾವು ಇಲ್ಲಿ ಗಮನಿಸಬೇಕಾಗಿದ್ದ ವಿಷಯ ಏನು ಅಂದರೆ, ಇವತ್ತೇನು ಅವ್ರು ಹೋಗಿ ಅವ್ರ ಸಂಘದವ್ರು ಕರೆದು ನೀವು ಮನವಿ ಕೊಡಿ, ದೇವಸ್ಥಾನದ ವಿರುದ್ಧವಾಗಿ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನೋಂಥ ವಿಷಯನ ಇಟ್ಕೊಂಡು ನೀವು ಮನವಿ ಕೊಡಿ ಅಂತ ಏನು ಹೇಳಿದ್ರು, ಇವ್ರು ಹೋಗಿ ಒಂದು ಮನವಿ ಕೊಟ್ಟು ಬಂದ್ರಲ್ಲ, ಸುಮ್ಮನೆ ಯೋಚನೆ ಮಾಡ್ರಿ ಸ್ನೇಹಿತರೆ, ಸುಮ್ಮನೆ ಯೋಚನೆ ಮಾಡಿ.
ಸುಮ್ಮನೆ ಯೋಚನೆ ಮಾಡಿ. ಈ ಕೆಲವು ದಿನಗಳ ಹಿಂದೆ ಈಗ ಏನು ಈ ಮೈಕ್ರೋ ಫೈನಾನ್ಸ್ಗಳಿಂದ ಸಿಕ್ಕಾಪಟ್ಟೆ ಜನ ಸಮಸ್ಯೆಗಳನ್ನು ಅನುಭವಿಸಿದ್ರು. ಕೆಲವರು ಊರು ಬಿಟ್ಟು ಹೋದ್ರು, ಕೆಲವರು ಏನೆಲ್ಲ ಮಾರ್ಕೊಂಡ್ರು, ಇನ್ನು ಕೆಲವರು ಅಲ್ಲಲ್ಲೇ ಯಾರೋ ಸತ್ತೇ ಹೋದ್ರು ಅನ್ನೋಂಥ ಸುದ್ದಿಗಳು ಕೂಡ ಬಂದವು. ನೋಡಿ, ಆಗ ಇದೇ ಪ್ರತಿಷ್ಠಿತರು ಅನ್ನಿಸ್ಕೊಂಡವರು ಅಥವಾ ಇವತ್ತೇನು ಅಲ್ಲಿ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಷಡ್ಯಂತ್ರ ನಡೀತಾ ಇದೆ ದೇವಸ್ಥಾನದ ವಿರುದ್ಧವಾಗಿ ಅನ್ನಂಥದ್ದನ್ನ ಏನಲ್ಲಿ ಪ್ರತಿಭಟನೆ ಏನು ಮಾಡಿದ್ರು, ಮನವಿ ಏನು ಕೊಟ್ಟಿದ್ರಲ್ಲ, ಇವ್ರುಗಳು ತಮ್ಮ ಮನೆಯ ಪಕ್ಕದಲ್ಲಿ, ತಮ್ಮ ಮನೆಯ ಸುತ್ತಮುತ್ತ ಸಾಲ ಪಡ್ಕೊಂಡವರು, ಆ ನಂತರ ಅವರು ಆ ವಸೂಲಿಗೆ ಬಂದಾಗ ಅವರು ಅನುಭವಿಸ್ತಿದ್ದಂತಹ ಯಾತನೆ, ಆ ನೋವು, ಆ ಹಿಂಸೆ, ಅವ್ರುಗಳಿಂದ ಆಗ್ತಿದ್ದಂಥ ಈ ಎಲ್ಲ ಇವನ್ನ ಒಂದು ದಿನಕ್ಕೂ ಕೂಡ ಇವರು ಬಾಯ್ ಬಿಟ್ಟು ಅಲ್ಲಿ ಕೇಳಲೇ ಇಲ್ಲ. ಏನು ನಿಮ್ಮ ಸಮಸ್ಯೆ ಅಂತ ಹೇಳ್ಬಿಟ್ಟು ಪಕ್ಕದ ಮನೆಯವ್ರನ್ನ ಕೇಳ್ದವರು ಇವತ್ತು ನೂರಾರು ಕಿಲೋಮೀಟರ್ಗಳು ಹೋಗಿ ಮನವಿಯನ್ನ ಕೊಡ್ತಾರೆ. ಅಂದ್ರೆ ಏನ್ ಅರ್ಥ ಇದು? ಏನರ್ಥ? ಪಕ್ಕದವನು ಸಾಯ್ಲಿ, ಪಕ್ಕದವನು ಸಾಯ್ಲಿ, ನನಗೇನು, ನನಗೇನು, ಎಲ್ಲೋ ಇರೋನ್ ಉಳಿಸ್ತೀನಿ ನಾನು, ಅಕ್ಕಪಕ್ಕದವ್ರು ಸಾಯ್ಬೇಕು, ಸಾಯ್ಲಿ ಅವರು. ಎಲ್ಲೋ ಇರೋದು ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ತನಿಖೆ ನಡೀತಾ ಇದೆ. ಅಂಥದ್ರಲ್ಲಿ ಇವರು ಅಲ್ಲಿಗೋಗ್ಬಿಟ್ಟು ಅವ್ರಿಗೆ ಯಾರಿಗೋ ಏನೋ ಆಗ್ಬಿಡುತ್ತೆ ಅನ್ನೋಂಥ ಕಳಕಳಿ ಇರೋಂಥವ್ರು ಇವರು ಪಕ್ಕದ ಮನೆಯಲ್ಲಿ, ಸುತ್ತಮುತ್ತ ತಮ್ಮದೇ ಊರುಗಳಲ್ಲಿ, ತಮ್ಮದೇ ಹಳ್ಳಿಗಳಲ್ಲಿ ಎಷ್ಟು ಯಾತನೆಯನ್ನ ಅನುಭವಿಸಿದ್ರು. ಅದು ಸುಮಾರು ಮೈಕ್ರೋ ಫೈನಾನ್ಸ್ಗಳಿಂದ ಅವ್ರ ಸಮಸ್ಯೆ ಅನುಭವಿಸಿದ್ರು. ಅದರಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದು ಧರ್ಮಸ್ಥಳ ಸ್ವಸಹಾಯ ಸಂಘದ ಏನು ಇದೆಯಲ್ಲ, ಸಾಲ ಕೊಡ್ತಿದಾರಲ್ಲ ಇವ್ರು ಸಂಘ, ಅವ್ರ ಕಡೆಯಿಂದಾನೆ. ಒಂದು ದಿನಕ್ಕೂ ಕೇಳಿದ್ರೆ ಅವ್ರು ಹೋಗಿ, ಒಂದು ದಿನಕ್ಕೂ ಆ ಬಡವರ ಪರವಾಗಿ ಏನೋ ಪರಿಸ್ಥಿತಿ ಸರಿ ಇಲ್ಲ, ಸಾಲ ಬೇಕಾಗಿತ್ತು, ಏನೋ ಸಾಲ ತಗೊಂಡಿದ್ದಾರೆ, ಅಲ್ಲಿಗೂ ಕಟ್ತಾ ಇದ್ದಾರೆ. ಕಟ್ಟಕ್ಕಾಗಲ್ಲ ಅಂದ್ರೆ, ಒಂದು ವಾರ ಕಟ್ಟಕ್ಕಾಗಲ್ಲ ಅಂದ್ರೂ ಕೂಡ ಟೈಮ್ ಕೊಡೋಕ್ಕಾಗಲ್ಲ ಅಂದ್ರೆ ಇವರು ಯೋಗ್ಯತೆಗೆ ಅವ್ರಿಗೆ ಟೈಮ್ ಕೊಡ್ಸೋಕ್ಕಾಗ್ಲಿಲ್ಲ. ಅವ್ರ ಹತ್ರ ಮಾತಾಡಿ ಸಾಲ ತಗೊಂಡಿದ್ದಾರೆ, ಅವ್ರು ಕಟ್ತಾರೆ, ಕಟ್ತಾರೆ. ಅಲ್ಲಿ ತನಕ ನೀವು ಅವರಿಗೆ ಹಿಂಸೆ ಕೊಡಬೇಡಿ, ಹಿಂಸೆ ಕೊಡಬೇಡಿ, ಅವ್ರು ಕಟ್ತಾರಂತ ಒಂದು ಮಾತನ್ನು ಇವ್ರು ಯಾರು ಕೂಡ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲೇ ಬೇಕಾದರೂ ಅವ್ರು ಹೋಗಿ ಮನವಿ ಕೊಟ್ಟಿರೋರು ಏನಿದಾರಲ್ಲ, ಅವ್ರು ಈ ಕೆಲಸವನ್ನು ಮಾಡಿದಾರಾ?
ಏನ್ ಅರ್ಥ ಅಲ್ಲ ರೀ? ಎಲ್ಲಿಂದನೋ ಬಂದು ನಿಮ್ಮ ಪಕ್ಕಕ್ಕೆ ಕುಂತು ನಿಮ್ಮೂರಲ್ಲೇ ಇರೋರ್ನ ಸಾಲಗಾರನನ್ನಾಗಿ ಮಾಡಿ ಇವತ್ತು ಅವರ ಚಿತ್ರಹಿಂಸೆ ಅವರು ಅನುಭವಿಸುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆದ್ರೆ ನೀವು ಅದನ್ನ ಖಂಡಿಸೋದು ಬಿಟ್ಟು, ಅವ್ರನ್ನ ಪ್ರಶ್ನೆ ಮಾಡೋದು ಬಿಟ್ಟು, ಪಕ್ಕದಲ್ಲೇ ಇದ್ದವನು, ಪಕ್ಕದ ಮನೆಯಲ್ಲೇ ಇದ್ದವನ ನೋವನ್ನು ಕೇಳೋದು ಬಿಟ್ಟು ಎಲ್ಲಿಂದೋ ಬಂದು ಕುಂತಿರೋರು ನಿಮಗೆ ಅಲ್ಲಿಗೆ ಹೋದಾಗ ನಿಮಗೊಂದು ಗೌರವ ಸಿಗ್ತದೆ, ನಿಮ್ಮನ್ನು ಗೌರವವಾಗಿ ಕಾಣ್ತಾರನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಅವ್ರ ಪರವಾಗಿ ಹೋಗಿ ಧ್ವನಿ ಎತ್ತಿದ್ರಲ್ಲ, ಓಕೆ, ಅದು ನಿಮ್ಮಿಷ್ಟ, ಎತ್ಕೊಳ್ಳಿ. ಆದ್ರೆ ನಿಮ್ಮ ಪಕ್ಕದವನು ಕಾಣ್ಲಿಲ್ವಾ? ಪಕ್ಕದವನು ಕಾಣ್ಲಿಲ್ವಾ? ಯಾಕಂದ್ರೆ ದಿನನಿತ್ಯ ನಿಮಗೆ ಪ್ರತಿನಿತ್ಯ ನಿಮಗೆ ಗೌರವ ಕೊಡೋದು ಅವರು, ನಿಮ್ಮನ್ನ ಗೌರವಿಸೋದು ಅವರು. ಅವರು ನಿಮಗೆ ಒಂದು ಬೆಲೆಯನ್ನು ಕೊಡ್ತಾರೆ, ನಿಮ್ಮ ಮೇಲೆ ನಂಬಿಕೆಯನ್ನ ಇಟ್ಕೊಂಡಿರ್ತಾರೆ, ನೀವು ಹೇಳಿದ್ದ ಎಲ್ಲ ಕೆಲಸವನ್ನು ಮಾಡ್ತಾರೆ. ನಾಳೆ ದಿವಸ ನೀವು ಇಂಥದ್ದು ಇಂಥ ಪಕ್ಷಕ್ಕೆ ಓಟ್ ಹಾಕಿ ಅಂದ್ರೆ ಆ ಓಟ್ ಹಾಕ್ತಾರೆ. ನೀವು ಇಂಥದ್ದೊಂದು ಕೆಲಸಕ್ಕೆ ಬನ್ನಿ ಅಂತಂದ್ರೆ ಅವ್ರು ಬರ್ತಾರೆ. ನಿಮ್ಮ ಕೆಲಸವನ್ನೇ ಮಾಡ್ತಿದ್ದಾರೆ, ನಿಮ್ಮ ಕಷ್ಟ ಸುಖಗಳಲ್ಲಿ ಆ ಭಾಗಿಯಾಗ್ತಾರೆ ಆ ಜನ, ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಊರಲ್ಲಿ ಇರುವಂತ ಜನ. ಯಾಕೆ ಅವ್ರು ಕಾಣ್ಲಿಲ್ಲ? ಅವ್ರು ಕಾಣ್ಲಿಲ್ಲ ನಿಮಗೆ. ಅವತ್ತು ಅವ್ರ ಸಮಸ್ಯೆಯನ್ನು ನಿಮಗೆ ಕೇಳಬೇಕು ಅನ್ನಿಸ್ಲಿಲ್ಲ. ಅಲ್ಲೇ ಪಕ್ಕದಲ್ಲಿ ಮನೆಯಿಂದ ಹೊರಗೆ ಬಂದ್ರೆ ಪಕ್ಕದಲ್ಲಿ ಮನೆ ಕಾಣುತ್ತೆ, ಅವ್ರ ಕಷ್ಟ ನಿಮಗೆ ಕಾಣ್ಲಿಲ್ಲ. ನೂರಾರು ಕಿಲೋಮೀಟರ್ಗಳು ಓಡಾಡ್ಕೊಂಡು ಅಲ್ಲಿಗೆ ಹೋಗಿ ಅವರ ಕಷ್ಟವನ್ನ ನೀವೇ ಏನೋ ಆಗ್ಬಿಡುತ್ತೆ, ಅದು ಇನ್ನೇನೋ ಆಗ್ಬಿಡುತ್ತೆ ಅಂತ ಯಾರೋ ಹೇಳಿದ್ದನ್ನ ಕೇಳ್ಕೊಂಡು ಹೋಗಿ ಅವ್ರ ಕಷ್ಟಕ್ಕೆ ನೀವು ಸ್ಪಂದಿಸ್ಬೇಕು ಅನ್ನೋಂಥ ಮನಸ್ಥಿತಿ ಇಟ್ಕೊಂಡು ಹೋದ್ರಲ್ಲ, ನಿಮ್ಮ ಪಕ್ಕದ ಮನೆಯವ್ರು ಕಾಣ್ಲಿಲ್ಲ, ನಿಮ್ಮ ಊರಿನವ್ರು ಕಾಣ್ಲಿಲ್ಲ. ಇನ್ನು ನೀವುಗಳೆಲ್ಲ ದೊಡ್ಡ ಮನುಷ್ಯರು, ಪ್ರತಿಷ್ಠಿತರು, ರಾಜಕಾರಣಿಗಳು, ಸದಸ್ಯರು, ಮತ್ತೆ ಪಕ್ಷಗಳ ಮುಖಂಡರು, ರಾಜಕಾರಣಿಗಳು, ಮಹಾಜ್ಞಾನಿಗಳು. ನೀವು ಒಂದು ರಾಜಕಾರಣಕ್ಕೆ ಹೋಗಿ ಯಾವುದೋ ಒಂದು ಹುದ್ದೆ ಹಿಡಿದು ಬಿಟ್ರೆ ಅವ್ರು ಮಹಾಜ್ಞಾನಿ ಆಗ್ತಾನ ಅಥವಾ ಮಹಾ ಹೋರಾಟಗಾರ ಆಗ್ತಾನ? ಅರ್ಥ ಆಗ್ಬೇಕು, ಅರ್ಥ ಮಾಡ್ಕೋಬೇಕು. ಸಾಯ್ತಿದ್ರು ಪಕ್ಕದಲ್ಲೂ, ನಿಮ್ಮ ಪಕ್ಕದ ಮನೆಗಳಲ್ಲಿ ನಿಮ್ಮ ಕಿಟಕಿ ತೆಗೆದ್ರೆ ಅವ್ರ ಹಿಂಸೆ ಕೇಳೋದು. ನಿಮ್ಮ ಕಿಟಕಿ ತೆಗೆದ್ರೆ ಅವರ ಹಿಂಸೆ, ಅವರ ಕೂಗು, ಅವರ ಅಳಲು ನಿಮಗೆ ಕೇಳಿಸ್ತಿತ್ತು. ಆದರೂ ನೀವು ಕೇಳಿಸ್ಕೊಳ್ಳಿಲ್ಲ. ಇವತ್ತು ಓಡೋಡಿ ಹೋಗ್ತೀರಿ. ಅದು ಮಾಡ್ಕೊಳ್ಳಿ, ಅದು ನಿಮ್ಮಿಷ್ಟ, ನಿಮ್ಮಿಷ್ಟ. ಆದರೆ ನಿಮ್ಮ ಬದುಕಿನ ಜೊತೆಗೆ ಹೆಜ್ಜೆ ಹಾಕದಂಥವ್ರು ಅವರು, ನಿಮ್ಮ ಸುತ್ತಮುತ್ತ ಇರೋರು, ನಿಮ್ಮ ಬದುಕಿನ ಜೊತೆಗೆ ನಿಮ್ಮ ಜೊತೆಗೆ ಹೆಜ್ಜೆ ಹಾಕಂಥವ್ರು, ನಿಮ್ಮ ಎಲ್ಲ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದಂಥವ್ರು, ಭಾಗಿಯಾಗೋರು. ಅವ್ರ ಕಷ್ಟ ನಿಮಗೆ ಕೇಳಲೇ ಇಲ್ಲ, ಕೇಳಲೇ ಇಲ್ಲ.
ಹಾಗೆ ಸ್ನೇಹಿತರೆ, ಒಂದ್ಸಾರಿ ನಾವು ಇವ್ರುಗಳ ಮನಸ್ಥಿತಿ ಏನಂತ ಯೋಚನೆ ಮಾಡ್ಬೇಕಲ್ಲ. ಹೋಗ್ಲಿ, ನಿಮ್ಮೂರಿನ ಪರಿಸ್ಥಿತಿಯನ್ನ ನೀವೇನಾದ್ರೂ ಕೇಳಿದ್ರೆ ಎಂದಾದ್ರು? ಇಂಥವ್ರು ಅವ್ರ ಊರಲ್ಲಿ ನಡೆಯುವಂಥ ಸಮಸ್ಯೆಗಳ ಬಗ್ಗೆ ಎಂದಾದ್ರೂ ದನಿ ಎತ್ತುತ್ತಾರ? ಎಲ್ಲೋ ಏನೋ ಆಯ್ತು, ಯಾರಿಗೋ ಏನೋ ಆಯ್ತು, ಅಲ್ಲಿ ವಿನಾಕಾರಣ ಯಾರೋ ಹೊರಗಿಂದ ಯಾವುದೋ ದೇಶದವ್ರು ಬಂದು ಧರ್ಮಸ್ಥಳಕ್ಕೆ ನುಗ್ಗಿ ಅಲ್ಲೇನೋ ದಾಂಧಲೆ ಏನೋ ಮಾಡ್ತಾ ಇಲ್ಲ, ದಾಂಧಲೆ ಏನೋ ಮಾಡ್ತಾ ಇಲ್ಲ. ಅಲ್ಲಿ ಸರ್ಕಾರ, ನಮ್ಮದೇ ಸರ್ಕಾರ, ಕರ್ನಾಟಕದ ನಮ್ಮದೇ ಕರ್ನಾಟಕ ಸರ್ಕಾರ. ಯಾಕಂದ್ರೆ ಅದು ಕೆಲವರಿಗೆ BJP ಸರ್ಕಾರ, ಇನ್ನು ಕೆಲವರಿಗೆ ಕಾಂಗ್ರೆಸ್ ಸರ್ಕಾರ ಅಂತ. ಕಾಂಗ್ರೆಸ್ ಸರ್ಕಾರ ಅಂತ ಅಲ್ಲ, ಅದು ಕರ್ನಾಟಕ ಸರ್ಕಾರ. ಕರ್ನಾಟಕ ಸರ್ಕಾರ ಅಂದ್ರೆ ನಮ್ಮದೇ ಸರ್ಕಾರ ಫಸ್ಟ್ ಅಂತದೊಂದು ಕಾಮನ್ ಸೆನ್ಸನ್ನ ಇವ್ರು ಎಲ್ಲ ಪಕ್ಷದ ಮೂರ್ಖ ಶಿಖಾಮಣಿಗಳು ಇಟ್ಕೋಬೇಕು. ಯಾವುದೇ ಪಕ್ಷದವ್ರು ರಾಜಕೀಯ ಮಾಡಲಿ, ಏನೋ ಆಡಳಿತ ಮಾಡಲಿ, ಆದರೆ ಅದು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಅಂತ ಒಂದು ಕಾಮನ್ ಸೆನ್ಸ್ ಇಟ್ಕೋಬೇಕು. ಕರ್ನಾಟಕ ಸರ್ಕಾರ ಒಂದು ತನಿಖಾ ತಂಡವನ್ನ ನೇಮಕ ಮಾಡಿದೆ. ಆ ತನಿಖಾ ತಂಡ ಅಲ್ಲಿ ಕೆಲಸ ಮಾಡ್ತಿದೆ. ಯಾವುದೋ ದೇಶದವ್ರು ಬಂದು ಅಲ್ಲಿ ಏನೋ ಮಾಡ್ತಾ ಇಲ್ಲ. ತನಿಖಾ ತಂಡ ಇದೆ, ಅಲ್ಲಿ ಆ ತನಿಖೆ ನಡೀತಾ ಇದೆ. ಕೊನೆ ಪಕ್ಷ ನೀವು ಯಾರು ಕಾಯುವಂಥ ಸ್ಥಿತಿಗೆ ಹೋಗ್ಲಿಲ್ಲ. ಮನಸ್ಸಿಗೆ ಬಂದಿದ್ದನ್ನ ಹೇಳ್ತಾ ಹೋದ್ರಿ. ಮನಸ್ಸಿಗೆ ಬಂದ ಕೊನೆಗೆ ಹೆಂಗೆ ಅಂತಂದ್ರೆ ಯಾವುದೋ ಒಂದು ವಾಟ್ಸಪ್ಪಲ್ಲಿ ಬಂದಿರೋದನ್ನ, ಯಾಕಂದ್ರೆ ಅದನ್ನೇ ನಂಬ್ಕೊಂಡು ಬದುಕೋರು, ಅದನ್ನೇ ನಂಬ್ಕೊಂಡು ಬದುಕೋರು. ಇವತ್ತು ಯಾವನಾದ್ರೂ ಒಬ್ನು ಆ ಥರ ದಿನಾ ಒಂದಷ್ಟು ಮಾಡ್ತಿರೋನಿಗೆ ನಿಂತ್ಕೊಂಡು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಇದನ್ನ ಹೇಳಪ್ಪ, ಇದೇನು ಅದಂದ್ರೆ ಬುಡುಬುಡಿಕೆ ಯಾತದ ಬದನೆಗೆ ಗೊತ್ತಿರೋದಿಲ್ಲ. ಎಷ್ಟು ಬರುತ್ತೋ ಅಷ್ಟು ಅಷ್ಟೇ. ಅದರಿಂದ ಏನು ಮಾಡಿದ್ದು, ಹೆಂಗ್ ತಿಂದು ಮಂಗಗಳಾದ್ರು. ಯಾರು ಸೀನಿಯರು ಸುರೇಶ್ ಕುಮಾರ್ ಅಂತ ಬಹಳ ಬುದ್ಧಿವಂತ ಶಾಸಕರು ಅಂತ ಅನ್ಕೊಂಡಿದ್ವಿ ನಾವು. ಅವರು ಜೊತೆಗೆ ಇನ್ನ ಕಾಂಗ್ರೆಸ್ನವರು ಎರಡೂ. ಯಾಕಂದ್ರೆ ನಮ್ಮಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾರೆ, ಏನಾದರೂ ಕೆಲಸ ಮಾಡ್ತಿರುವಾಗ ಹಿಂದೆ ಮುಂದೆ ನಾನು ಆ ಕಡೆ ಇರ್ತೀನಿ ಈ ಕಡೆ ಇರ್ತೀನಿ ಅಂತಿದ್ದಾಗ ಅವರು ಒಂದು ಆಡು ಭಾಷೆಯಲ್ಲಿ ಒಂದು ಮಾತು ಹೇಳೋರು, ಹೇ ಎಣ ಓರಕ್ಕೆ ಹಿಂದಾದ್ರೇನು ಮುಂದಾದ್ರೇನೋ, ಎಣ ಓರಕ್ಕೆ ಹಿಂದಾದ್ರೇನು ಮುಂದಾದ್ರೇನು, ಹೊತ್ಕೊಂಡು ಹೋಗೋದಲ್ವಾ ಅಂತ. ಹಂಗೆ ಇದಾದ್ರೇನು ಪಕ್ಷ ಅದಾದ್ರೇನು, ಎಲ್ಲ ಪಕ್ಷಗಳ ಅಜೆಂಡಾ ಒಂದೇ, ಜೆಂಡಾ ಮಾತ್ರ ಚೇಂಜ್. ಎಲ್ಲ ಪಕ್ಷಗಳ ಅಜೆಂಡಾ ಒಂದೇ, ಆದರೆ ಜೆಂಡಾ ಮಾತ್ರ ಚೇಂಜ್. ಅದನ್ನು ಸಾಮಾನ್ಯ ಜನರು ಅರ್ಥ ಮಾಡ್ಕೋಬೇಕು, ಸಾಮಾನ್ಯ ಜನರು ಅರ್ಥ ಮಾಡ್ಕೋಬೇಕು. ಯಾವುದೋ ಬರುತ್ತಲ್ಲ ಆ 4 ದಿನ ಚುನಾವಣೆ ಅನ್ನುವಂಥ ಒಂದು 4 ದಿನ, ಅವತ್ತಿನ ದಿನ ಮರಳಾಗಬಾರ್ದು, ಮರಳಾಗಬಾರ್ದು. ನೋಡ್ರಿ, ಈ ಪರಿಸ್ಥಿತಿಯಲ್ಲಿ ಯಾರು ಎಲ್ಲಿ ಹೆಂಗೆ ಮೊದಲು ಒಂದಷ್ಟು ಇರ್ತಾರವರು, ಇದ್ದೋನು ಇದ್ದೋನ್ ಕಡೆಗೆ ಸೇರ್ತಾನಂತೆ. ಇದ್ದೋನು ಇದ್ದೋನ್ ಕಡೆಗೆ ಸೇರ್ತಾನಂತೆ. ಅಕ್ಕಪಕ್ಕದವ್ರ ಕಷ್ಟ ಇವ್ರಿಗೆ ಕಾಣಲ್ಲ. ಎಲ್ಲೋ ಕಿಲೋಮೀಟ್ರ್, ನೂರಾರು ಕಿಲೋಮೀಟ್ರ್ ದೂರ ಇರೋರೆ ಇವರಿಗೆ ಏನೋ ಕಂಡಂಗೆ ಆಗ್ತಾರೆ. ಪಾಪ ಗೊತ್ತಿಲ್ಲ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ. ನಮಸ್ಕಾರ.